ಹಿಡ್ಕೊಳ್ಳ ನಿನ್ನ ದೊಡ್ಡ ಚೀಸ್ ಬರ್ಗರ್ ನಂಗ ನಿನ್ನ ಸಾಕು ಅನ್ಕೋನ ನಿನ್ನ ಹಬ್ಬೆ.
ಏನೋ ಒಂದು ಸಾಧನೆ ಮಾಡಬೇಕು ಅಂತ ಅನ್ಬೇಕಾದ್ರೆ ಅವರ ತಾಳ್ಮೆ ಆಗಿರ್ಬೋದು, ಮತ್ತು ಅವರು ನಿದ್ಗೆಡೋದಾಗಿರ್ಬೋದು, ಮತ್ತು ಅವರು ಕಠಿಣವಾಗಿ ಶ್ರಮ ಪಡೋದಾಗಿರ್ಬೋದು, ಅದನ್ನ ಭಯಂಕರನೇ ಇಷ್ಟಪಡ್ತೀನಿ. ಮತ್ತು ಇವಾಗ ಒಂದು ಸ್ಥಾನಕ್ಕೆ ಹೋಗ್ಬೇಕು ಅಂತಂದರೆ ಇವಾಗ ಒಂದೊಂದು ಪಡ್ಕೋಬೇಕು, ಯಾವುದೋ ಒಂದು ವಸ್ತು ಆಗಲಿ, ಮತ್ತು ಇಂಥ ಡ್ಯಾನ್ಸ್ ಆಗಲಿ, ಇಲ್ಲಾಂತಂದರೆ ಈ ನೃತ್ಯದಲ್ಲಿ ಈ ಥರ ನಾನು ಕೊರಿಯೋಗ್ರಫಿ ಮಾಡಬೇಕು ಅನ್ನೋದಿರಲಿ, ಡೆಡಿಕೇಶನ್ ಆಗಿರ್ಬೋದು, ಮತ್ತು ನೃತ್ಯನ ಮಾಡಿಸ್ಲೇಬೇಕು, ಅದೊಂದು ತಾಳ್ಮೆ ಆಗಿರ್ಬೋದು. ಸೊ ನಂಗೆ ಪ್ರತಿಯೊಂದು ಇಷ್ಟ ಇದೆ ಸರ್.
ಹಾಂ ಸರಿ, thanks sir. ಕೊಡಿ. ಹ್ಞೂ
ತುಂಬ ಚೆನ್ನಾಗಿ ನೃತ್ಯ ಹೇಳ್ಕೊಡ್ತಾರೆ.
ಹ್ಞೂ ಅವರು ನಿಜವಾಗ್ಲೂ ಭಾಳ ಸ್ನೇಹಜೀವಿ, ಸ್ನೇಹಿತರು ಕಂಡ್ರೆ ಭಾಳ ಅಚ್ಚುಮೆಚ್ಚು.
ನಮ್ಮ ತುಂಬ ಚೆನ್ನಾಗಿ. ಹಾಂ.
ಮತ್ತು ಅದೇ ರೀತಿ ಜನಗಳ ಸ್ಪಂದನೆಯೂ ಕೂಡ ಭಾಳ.
ಅದರಲ್ಲೇನು ಮಾತಾಡ ಅದ್ದೂರಿಯಾಗಿದೆ.
ಅದರ ಬಗ್ಗೆ ಏನು ಹೇಳ್ತೀರಿ?
ಅವ್ರದ್ದು ಒಳ್ಳೆ ಮನಸ್ಸು, ಅದ್ರಲ್ಲಿ ಏನು ಮಾತಾಡೋಂಗಿಲ್ಲ.
ಹಾಂ ಸರ್ ನಮಸ್ಕಾರ.
ನಮಸ್ತೆ ಸರ್.
ಗುಂಡ್ಲುಪೇಟೆ ತಾಲೂಕಿನ ಅದ್ಭುತವಾದಂತಹ ಕಲಾ ಪ್ರತಿಭೆ ಹಾಗೂ ನೃತ್ಯ ಸಂಯೋಜಕರಾಗಿ ಹಲವಾರು ವರ್ಷಗಳಿಂದ ಮಕ್ಕಳಿಗೆ ಒಂದು ವಿದ್ಯಾದಾನವನ್ನು ಮಾಡಿ ಹಲವಾರು ಮಕ್ಕಳಿಗೆ ಪ್ರೇರಣಾ ಪ್ರೇರಣಾದಾಯಕವಾಗಿ ಈ ಒಂದು ಶಾಲೆ ನಡ್ಸ್ಕೊ ಬರ್ತಾ ಇದ್ದೀರಿ. ಹಾಗಾಗಿ ನಿಮ್ಮ ನೃತ್ಯ ಪಯಣ ಎಷ್ಟು ವರ್ಷದಿಂದ ಹಿಂದೆ ಎಷ್ಟು ವರ್ಷದಿಂದ ಪ್ರಾರಂಭವಾಯಿತು ಸರ್?
ಸರ್, ನನ್ನ ನೃತ್ಯದ ಪಯಣ ಎಲ್ಲಿಂದ ಸ್ಟಾರ್ಟ್ ಆಯ್ತು ಅಂದ್ರೆ, ನಾನು ಮೂರನೇ ತರಗತಿಯಲ್ಲಿದ್ದೆ, ಅಲ್ಲಿಂದ ನನ್ನ ಜರ್ನಿ ಸ್ಟಾರ್ಟ್ ಆಯ್ತು ಡ್ಯಾನ್ಸ್. ಅಂದ್ರೆ ನನಗೆ ಯಾವುದೇ ಕಾರಣಕ್ಕೂ ಯಾರು ಕೂಡ ಗುರು ಇಲ್ಲ. ಎಲ್ಲಿಂದ ನನ್ನ ಜರ್ನಿ ಆಯ್ತು ಅಂತಂದ್ರೆ, ನಾನು ನನ್ನ ತಾಯಿಯ ಒಂದು ನನ್ನ ತಾಯಿ ಟೀಚರು, ಅವ್ರ ಹೆಸರು ಸೈದಾ ಬೇಗಂ ಅಂತ. ಅವರ ಸ್ಕೂಲ್ಗೆ ಹೋಗ್ತಾ ಇದ್ದೆ. ಹೈಸ್ಕೂಲ್ ಮಕ್ಕಳಿಗೆ ಮತ್ತೆ ಪ್ರೈಮರಿ ಮಕ್ಕಳಿಗೆ ನಾನು ಆವಾಗಲೇ ಕೊರಿಯೋಗ್ರಫಿ ಸ್ಟಾರ್ಟ್ ಮಾಡಿದ್ದೆ. ಸೊ ಅಲ್ಲಿಂದ ನನ್ನ ಜರ್ನಿ ಸ್ಟಾರ್ಟ್ ಆಯ್ತು ಸರ್.
ಸರ್, ಹಾಗೆ ನೀವು ತಾಲೂಕು ಮಟ್ಟದಲ್ಲಿ ಮತ್ತು ಜಿಲ್ಲಾ ಮಟ್ಟದಲ್ಲಿ ತ ಮತ್ತು ರಾಜ್ಯ ಮಟ್ಟದಲ್ಲಿ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ಆ ಒಂದು ಪ್ರಶಸ್ತಿಯನ್ನು ತಮ್ಮ ಮುಡಿಗೇರಿಸ್ಕೊಂಡಿದ್ದೀರಿ. ಹಾಗಾಗಿ ಇದರ ಬಗ್ಗೆ ಏನು ಹೇಳ್ತೀರಿ ಸರ್? ಹೊರದೇಶಕ್ಕೆ ಹೋಗಿ ನೀವು ಕಾರ್ಯಕ್ರಮವನ್ನು ಕೊಡ್ತಾ ಇದ್ದೀರಿ, ಇದ್ರ ಬಗ್ಗೆ ಹೇಳಿ ಸರ್.
ಖಂಡಿತ ಸರ್, ತುಂಬಾನೇ ಹೆಮ್ಮೆ ಆಗುತ್ತೆ. ಒಬ್ಬ ಕನ್ನಡಿಗನಾಗಿ, ಒಬ್ಬ ನಮ್ಮ ಗುಂಡ್ಲುಪೇಟೆಯ ಒಬ್ಬ ಪುಟ್ಟ ಕಲಾವಿದ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೋಗ್ತೀನಿ ಅಂತ ಕನಸಲ್ಲೂ ನಾನು ಅನ್ಕೊಂಡಿರ್ಲಿಲ್ಲ. ಆದ್ರೆ ಆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನನ್ನನ್ನ ಆಯ್ಕೆ ಮಾಡಿ ನನ್ನನ್ನ ಆ ಒಂದು ವಿಯೆಟ್ನಾಂ ದೇಶಕ್ಕೆ ಕಳಿಸಿದಾಗ ನಿಜವಾಗ್ಲೂ ಸರ್ ನನಗೆ ನೆನಪಾಗಿದ್ದು ನಮ್ಮ ಭಾರತ ದೇಶ, ಮತ್ತೆ ನಮ್ಮ ಕರ್ನಾಟಕದ ಬಾವುಟ, ಮತ್ತೆ ನಮ್ಮ ಗುಂಡ್ಲುಪೇಟೆ ಸರ್. ತುಂಬಾ ಹೆಮ್ಮೆ ಆಗುತ್ತೆ ಒಬ್ಬ ಗುಂಡ್ಲುಪೇಟೆಯ ಒಬ್ಬ ಕಲಾವಿದ ಅಲ್ಲಿಗೋಗಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗೆದ್ದು ಬರೋದು. ಅದು ತುಂಬಾನೇ ಎಫರ್ಟ್ ಇತ್ತು ಸರ್, ತುಂಬಾನೇ ಕಷ್ಟ ಇತ್ತು ಅಲ್ಲಿ.
ಹಾಂ ಹಾಂ ಸರ್, ಹಾಗೆ ನೀವು ನೀವು ಮಾತಾಡ್ತಕ್ಕಂಥದ್ದು ಭಾಳ ಸ್ಮೂತು. ಹಾಗಾಗಿ ಒಂದು ಭಾಷೆ ಹಿಡಿತ ಮತ್ತು ಆ ಒಂದು ಪದ ಬಳಕೆ ಭಾಳ ಅದ್ಭುತವಾಗಿ ಕನ್ನಡವನ್ನು ಸ್ಪಷ್ಟವಾಗಿ ಮಾತಾಡ್ತೀರಿ. ಇದರ ಬಗ್ಗೆ ನಿಮ್ಮ ತಾಯಿ ಟೀಚರ್ ಅಂತ ಹೇಳ್ತಿದ್ರಿ. ಹಾಗೆ ಕನ್ನಡ ಭಾಷೆಯಲ್ಲಿ ತಾವು ಪ್ರಬುದ್ಧವಾಗಿ ಮಾತಾಡ್ತೀರಿ, ಹೇಗೆ ಇದು ಸಾಧ್ಯ?
ಸರ್, ಸಾಮಾನ್ಯವಾಗಿ ನಾನು ಹುಟ್ಟಿರೋದು ಕರ್ನಾಟಕದಲ್ಲಿ, ಓದ್ತಾ ಇರೋದು ನಮ್ಮ ಗುಂಡ್ಲುಪೇಟೆಯಲ್ಲಿ. ನಾನು ಓದಿದ್ದೆಲ್ಲ ಕನ್ನಡ ಮೀಡಿಯಂ ಅಲ್ಲಿ.
ಸೊ ಹೆಮ್ಮೆ ಆಗುತ್ತೆ ಸರ್, ಯಾಕಂದ್ರೆ ನನ್ನ ಭಾಷೆ ಬಂದು ಉರ್ದು, ಬಟ್ ನಾ ಯಾವುದೇ ಕಾರಣಕ್ಕೂ ನಾನು ಎಲ್ಲೂ ಕೂಡ ಉರ್ದು ಮಾತಾಡಲ್ಲ. ಯಾಕಂತಂದ್ರೆ ನಾವು ಮಾತಾ ಹುಟ್ಟಿರುವಂತ ಜಾಗದಲ್ಲಿ ನಾವು ಇಲ್ಲಿ ತಿಂದು ಇಲ್ಲೇ ಆ, ನಮ್ಮ ಋಣ ಇದೆ ಅಂತಂದ್ರೆ ಖಂಡಿತವಾಗಿಯೂ ನಾವು ಕನ್ನಡಕ್ಕೆ ಬೆಲೆ ಕೊಡ್ಬೇಕು ಅಂತ ನಾನು ಹೇಳ- ಹೇಳಕ್ ಇಷ್ಟಪಡ್ತೀನಿ ಸರ್.
ಸರ್, ಹಾಗೆ ನಿಮ್ಮ ನಿಮ್ಮ ಒಂದು ಕಲೆಯನ್ನು ಗುರುತಿಸಿ ವಿವಿಧ ಸಂಘ ಸಂಘ ಸಂಸ್ಥೆಗಳಾಗಿರ್ಬೋದು ಮತ್ತು ಇನ್ನಿತರ ಒಂದು ಸನ್ಮಾನಗಳು ಮತ್ತು ಗೌರವ ಸನ್ಮಾನಗಳು ನಿಮಗೆ ಲಭಿಸಿದೆ, ಇದರ ಬಗ್ಗೆ ಏನು ಹೇಳ್ತೀರಿ ಸರ್?
ಸರ್, ನಿಜವಾಗ್ಲೂ ಆ, ಆ ಎಲ್ಲಾ ಜನರ ಪ್ರೀತಿ, ವಿಶ್ವಾಸ, ಆಶೀರ್ವಾದ ನಮ್ಮ ಮೇಲೆ ಇದೇ ತರ ಸದಾ ಇರ್ಲಿ ಅಂತ ನಾನು ಕೇಳ್ಕೊಳ್ತೀನಿ. ಯಾಕೆಂತಂದ್ರೆ ನನ್ನನ್ನ ಗುರುತಿಸಿ ನನ್ನ ಪ್ರತಿಭೆ ಒಂದು ತುಂಬಾನೇ ಒಂದು ಡಿಫ್ರೆಂಟ್ ಇದೆ ಅಂತ ಎಲ್ಲರೂ ಗುರುತಿಸಿ ಅವರೆಲ್ಲ ನನಗೆ ಸನ್ಮಾನ ಸುರಿಮಳೆ ಇವತ್ತು ನಮ್ಗೆ ಕೊಟ್ಟಿದ್ದಾರೆ ಅಂತಂದ್ರೆ ನಿಜವಾಗ್ಲೂ ಅದು ಹೆಮ್ಮೆ ಆಗುತ್ತೆ. ಆ ನಮ್ಮ ಗುಂಡ್ಲುಪೇಟೆ ಜನರ ಮತ್ತೆ ನಮ್ಮ ರಾಜ್ಯದ ಜನರಿಗೆ ನಾನು ಹೃದಯಪೂರ್ವಕ ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತೀನಿ ಸರ್.
ಸರ್, ಹಾಗೆ ಮತ್ತು ಈ ಒಂದು ಕಲೆ, ನೃತ್ಯ ಕಲೆ ಅಂತಕ್ಕಂಥದ್ದು ಬಹಳ ತಪಸ್ಸು ಮಾಡಬೇಕು. ಯಾಕಂದರೆ ನೀವು ಬಾಲ್ಯದಿಂದಲೂ ಕೂಡ ನೃತ್ಯ ನೃತ್ಯವನ್ನು ಬಹಳ ಅದ್ಭುತವಾಗಿ ಮಾಡ್ತಾಯಿದ್ದೀರಿ.
ಖಂಡಿತ ಸರ್.
ಈ ಒಂದು ನೃತ್ಯ ಪಯಣದಲ್ಲಿ ನಿಮ್ಮ ಒಂದು ಏರು ಇಳಿತ ಮತ್ತು ಏರುಪೇರು ಅದ್ರ ಬಗ್ಗೆ ಹೇಳಿ ಸರ್.
ಖಂಡಿತ ಸರ್. ಸಾಮಾನ್ಯವಾಗಿ ಒಂದು ದಾರಿಯಲ್ಲಿ ನಡೀತೀವಿ ಅಂತಂದಾಗ ಮುಳ್ಳು ಕಲ್ಲುಗಳು ಸಹಜ. ಅದನ್ನ ಸೈಡ್ಗೆ ಇಟ್ಟು ನಾವು ಹೋ- ಹೋಗ್ಬೇಕು ಹೊರತು ಹಿಂಜರಿಬಾರ್ದು. ಸೊ ನನ್ನ ಜೀವನದಲ್ಲೂ ಇದೇ ಕೂಡ ನಡೆದಿರೋದು, ಇನ್ನೂ ಕೂಡ ನಡೀತಾ ಇದೆ. ಆದ್ರೆ ನನಗೇನಂದ್ರೆ ಆ ಸರಸ್ವತಿ, ಆ ನಟರಾಜನ ನಾನು ನಂಬಿ, ನನಗೆ ಇಷ್ಟಪಡುವಂತ ಜನರನ್ನ ನಾನು ನಂಬಿ, ಅವರ ಪ್ರೀತಿ, ವಿಶ್ವಾಸ ವಿಶ್ವಾಸ ಆಶೀರ್ವಾದ ನನ್ನ ಜೊತೆ ಸದಾ ಇರುತ್ತೆ ಅಂತಾನೆ ನಾನು ನನ್ನ ಕಲೆನ ಕೊನೆ ಉಸಿರುವರೆಗೂ ನಾನು ನಡೆಸಬೇಕು ಅಂತ ನಾನು ಅನ್ಕೊಂಡಿದ್ದೀನಿ ಸರ್. ನಾನು ಅದಕ್ಕೆ ನಾನು ಯಾವುದೇ ಒಂದು ಕಾರ್ಯಕ್ರಮಕ್ಕೆ ಹೋದ್ರು ಕೂಡ ಏನಾಗಲಿ ಮುಂದೆ ಸಾಗು ನೀ ಹಾಡನ್ನ ಹಾಡೋದು. ಯಾಕೆಂತಂದ್ರೆ ಎಷ್ಟೇ ನೋವಿರ್ಲಿ, ಎಷ್ಟೇ ಜನ ಏಳ್ಸ್ಲಿ, ಅಂತವ್ರಿದ್ರೆ ಮಾತ್ರ ನಾವು ಬೆಳೆಯೋದಕ್ಕೆ ಸಾಧ್ಯ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ ಸರ್.
ಸರ್, ಹಾಗೆ ಈ ಒಂದು ನೃತ್ಯ ಶಾಲೆಯನ್ನು ಎಷ್ಟು ವರ್ಷದಿಂದ ಆರಂಭಿಸಿದ್ರಿ ಸರ್?
ಸರ್, ಸತತವಾಗಿ ಸತತವಾಗಿ ನನ್ನ dance academy Saddam dance academy open ಆಗಿ ಹನ್ನೊಂದು ವರ್ಷಗಳಾಯ್ತು ಸರ್.
ಎಷ್ಟು ವರ್ಷದಿಂದ?
ಹನ್ನೊಂದು ವರ್ಷಗಳಲ್ಲಿ ಹಲವಾರು ಸಾವಿರಾರು ಸ್ಟೂಡೆಂಟ್ಸ್ಗಳು ಬಂದಿದ್ರು, ಸಾವಿರಾರು ಸ್ಟೂಡೆಂಟ್ಸ್ಗಳು ಹೋದ್ರು. ಈಗ ಅವರೆಲ್ಲ ಎಲ್ಲೆಲ್ಲೋ ನನ್ನ ನೋಡಿ ಸರ್ ನಮಸ್ತೆ ಅಂತ ಹೇಳಿದಾಗ ನಮ್ಗೆ ಕನ್ಫ್ಯೂಸ್ ಆಗ್ಬಿಡ್ತೀವಿ, ಪುಟ್ಟ ನೀವೆಲ್ಲ ಇಷ್ಟಿದ್ರಿ, ಈಗ ಇಷ್ಟಿದ್ದ ಬೆಳೆದ್ಬಿಟ್ಟಿದ್ರಲ್ಲ ಅಂತಂದಾಗ ಅವ್ರು ಹೇಳ್ತಾರೆ ಸರ್ ನಾವು ನಿಮ್ಮ ಸ್ಟೂಡೆಂಟ್ಸ್ಗಳು ಅಂತ. ಅದು ತುಂಬಾ ಬಹಳ ಹೆಮ್ಮೆ ಆಗುತ್ತೆ ಸರ್.
ಸರ್, ಹಾಗೆ ನವೆಂಬರ್ ಒಂದನೇ ತಾರೀಕು ಮತ್ತು ಗಣರಾಜ್ಯೋತ್ಸವ ಒಂದು ಸಂದರ್ಭ ಬಂದಾಗ, ಸರ್ಕಾರಿ ಕಾರ್ಯಕ್ರಮ ಬಂದಾಗ ತಾವು ಯಾವ ರೀತಿ ಮಕ್ಕಳಿಗೆ ತಯಾರಿಯನ್ನು ನೀಡ್ತೀರಿ?
ಹಾ ಸರ್.
ಒಂದು ಒಂದು ವಾರ ಅಂತ ಕೊಡ್ತೀರಾ ಇಲ್ಲ ಒಂದು ತಿಂಗಳು ಅಂತ ಕೊಡ್ತೀರಾ? ನೃತ್ಯ ಅಭ್ಯಾಸನ ಹೇಗೆ ಮಾಡಿಸ್ತೀರಿ ಸರ್?
ಸರ್, ಒಂದು ಕೆಲವು ಶಾಲೆಗಳಲ್ಲಿ ಒಂದೊಂದು ತಿಂಗಳು ಅಂತ ಕರೆದಿರ್ತಾರೆ. ಬಟ್ ನಾನು ನಿಮ್ಗೆಲ್ರಿಗೂ ಗೊತ್ತಿರೋ ಪ್ರಕಾರ ಆ, ಬುದ್ಧಿಮಾಂದ್ಯ ಮತ್ತೆ ಅಂಗವಿಕಲ ಮಕ್ಕಳಿಗೆ ಆ, ಸತತವಾಗಿ ಹನ್ನೊಂದು ವರ್ಷಗಳಿಂದ ನಾನು ಉಚಿತವಾಗಿ ಸೇವೆ ಸೇವೆನ ಸಲ್ಲಿಸ್ತಾ ಇದ್ದೀನಿ. ಆ ಮಕ್ಕಳಿಗೆ ಮಿನಿಮಮ್ ಅಂತಂದ್ರೆ ಸರ್ ಒಂದು ಒಂದು ವಾರ ಸಾಕು ಸರ್. ಯಾಕಂದ್ರೆ ಆ ಮಕ್ಕಳು ನನ್ನ ಜೊತೆ ತುಂಬಾನೇ ಬಾಂಧವ್ಯದಲ್ಲಿದ್ದಾರೆ, ತುಂಬಾನೇ ಪ್ರೀತಿ ವಿಶ್ವಾಸದಿಂದ ಇದ್ದಾರೆ. ಸಾಮಾನ್ಯವಾಗಿ ನೀವೆಲ್ಲರೂ ನೋಡಿರ್ಬೋದು, ನಮ್ಮ ಗುಂಡ್ಲುಪೇಟೆಯ ದೇವರಾಜ ಆ, ಅರಸ್ ಕ್ರೀಡಾಂಗಣದಲ್ಲಿ ಹನ್ನೊಂದು ವರ್ಷಗಳಿಂದ ನಾನು ಡಾನ್ಸ್ ನ ಹೇಳ್ಕೊಡ್ತಾ ಇದ್ದೀನಿ. ಆ ಒಂದು ಚಪ್ಪಾಳೆ ನನ್ಗೆ ಆ, ನಿಜವಾಗ್ಲೂ ಸರ್, ಅವರು ಆ ಜನ ಚಪ್ಪಾಳೆ ಕೊಡೋದು ಮತ್ತೆ ಆ ಡ್ಯಾನ್ಸ್ ನೋಡಿ ಕಿರುಚಾಡ್ತಾರಲ್ಲ, ಅದು ನೋಡ್ತಾ ಇದ್ರೆ ಮೈಯೆಲ್ಲ ರೋಮಾಂಚನ ಆಗುತ್ತೆ ಸರ್.
ಸರ್, ಇನ್ನೊಂದು ಪ್ರಮುಖವಾದ ಪ್ರಶ್ನೆ ಸರ್, ಒಬ್ಬ ಹಾಡುಗಾರ ಹಾಡನ್ನು ಸಾಹಿತ್ಯವನ್ನು ಬರೀಬೇಕಾದ್ರೆ ಒಂದು ಹಲವಾರು ಭಾವನೆಗಳನ್ನ ಇಟ್ಕೊಂಡು ಬರೀತಾರೆ.
ಖಂಡಿತ. ಖಂಡಿತ ಸರ್.
ಹಾಗೆ ಒಬ್ಬ ಸಂಗೀತಗಾರ ಒಂದು ಹಾಡಿಗೆ ಹಿನ್ನೆಲೆ ಸಂಗೀತವನ್ನು ಒದಗಿಸ್ತಾರೆ. ಹಾಗೆ ಒಂದು ಹಾಡಿಗೆ ನೀವು ನೃತ್ಯ ಸಂಯೋಜನೆ ಮಾಡಬೇಕಾದ್ರೆ ನಿಮ್ಮ ಪರಿಕಲ್ಪನೆ ಯಾವ ರೀತಿ ಇರುತ್ತೆ, ಹೇಗೆ ಅದನ್ನು ಮೈಗೂಡಿಸ್ಕೊಂಡ್ರಿ ಸರ್?
ಅಂದ್ರೆ ಯಾವ ತರ ಅಂತಂದ್ರೆ ಸರ್, ಯಾವ್ದಾದ್ರು ಒಂದು ಹಾಡಿದೆ ಅಂತಂದ್ರೆ ನಾವು ರಾತ್ರಿ ಎಲ್ಲ ಅದ್ರ ಬಗ್ಗೆ ಯೋಚನೆ ಮಾಡ್ತೀವಿ. ನಾವು ಎಲ್ಲದಕ್ಕಿಂತ ಹೆಚ್ಚಾಗಿ ನಾವು ಅದ್ರ ಬಗ್ಗೆ ಪ್ರಾಕ್ಟೀಸ್ ಮಾಡ್ತೀವಿ. ಇದು ಈ ಹಾಡಿಗೆ ಈ ಒಂದು ಒಂದು ಭಾವನೆಗಳನ್ನ ತುಂಬಿದ್ರೆ ಯಾವ ತರ ಇರುತ್ತೆ, ಅದಕ್ಕೆ ತಕ್ಕಂತೆ ನಾವು ಪ್ರಾಕ್ಟೀಸ್ ಮಾಡ್ತೀವಿ ಸರ್.
ತುಂಬ ತುಂಬ ಧನ್ಯವಾದಗಳು ಸರ್.
Thank you.
ಹಾಗೆ ನಿಮ್ಮ ನೃತ್ಯ ಪಯಣ ಹೀಗೆ ನಿರಂತರವಾಗಿ ಸಾಗಿ ಹಲವಾರು ಮಕ್ಕಳಿಗೆ ಈ ಒಂದು ನೃತ್ಯ ಕಲೆಯನ್ನು ಹೀಗೆ ಮುಂದುವರಿಸ್ಕೊಂಡು ಹೋಗಿ ಅಂತ ನನ್ನ ಚಾನಲ್ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು ಅರ್ಪಿಸ್ತಾ ಇದ್ದೀನಿ ಸರ್.
ಖಂಡಿತ
ಹಾಗೆ ಇನ್ನೊಂದು, ಹೊರಗಡೆ ನೋಡಿದೆ, ಎಸ್ ಜಾನಕಿಯಮ್ಮ ಅವ್ರ ಜೊತೆ ಫೋಟೋ ತೆಗೆಸ್ಕೊಂಡಿದ್ದೀರಿ ಹಾಗೂ ವಿ ಐ ಪಿಗಳ ಜೊತೆ ಫೋಟೋ ತೆಗೆಸ್ಕೊಂಡಿದ್ದೀರಿ.
ಹಾ ಸರ್, ಹಾ ಸರ್.
ಆ ಅಮ್ಮ ಅವರ ಒಂದು ಎರಡು ಅನುಭವಗಳು ಹೇಳಿ ಹೇಳಿ ಸರ್.
ಸರ್, ಆ ಅಮ್ಮವರ ಅನುಭವಗಳಂದ್ರೆ ಅನುಭವಗಳಂದ್ರೆ ನಿಜವಾಗ್ಲೂ ನಿಜವಾಗ್ಲೂ ಇವತ್ತು ನಾವು ನೋಡಿ ನಮ್ಮ ಸಮಾಜದಲ್ಲಿ ಒಂದು ಎರಡು ಮೂರು ಒಂದು ಪ್ರಶಸ್ತಿಗಳನ್ನ ತಗೊಂಡ್ರೆ ತುಂಬಾ ಅಹಂಕಾರದಲ್ಲಿ ಮೆರೀತಾರೆ. ಆದ್ರೆ ಜಾನಕಿ ಅಮ್ಮನ ಪ್ರಶಸ್ತಿಗಳು ನೋಡ್ತಾ ಇದ್ರೆ ಮೂರು ನಾಲ್ಕು ಗೋಡನ್ಗಳು ತುಂಬಿದ ಹೈದರಾಬಾದ್ ಅಲ್ಲಿ ಆ ಫೋಟೋ ನಾನು ತಗೊಂಡಿದ್ದೆ. ಹೈದರಾಬಾದ್ ಅಲ್ಲಿ ಎಸ್ ಜಾನಕಿ ಅಮ್ಮನ ಮನೆಯಲ್ಲಿ ಒಂದು ತಿಂಗಳು ನಾನಿದ್ದೆ. ನಿಜವಾಗ್ಲೂ ಅವ್ರು ಮಾಡಿಕೊಡುವಂತ ರಸಮು, ಅವ್ರು ಮಾಡಿಕೊಡುವಂತ ಉಪ್ಪಿನಕಾಯಿಗಳು ಮಾತ್ರ ಹೆವಿ ಖಾರ ಇರುತ್ತೆ. ಹೇಳೋದು ಒಂದೇ. ಜಸ್ಟ್ ನನ್ನ ಜೊತೆ ಒಬ್ಬ ವ್ಯಕ್ತಿ ಬಂದಿದ್ರು, ನಾನು ಅವರೆಲ್ಲ ಜೊತೆ ಹೋಗಿದ್ವಿ. ಅಲ್ಲಿ ಒಂದು ಹಾಡನ್ನ ಹಾಡಿದ್ರು, ಸೋಲೆ ಇಲ್ಲ ನಿನ್ನ ಆಡು ಆಡುವಾಗ ಅಂದ್ರು ಆ ಹುಡುಗ. ಸೊ ಅವಾಗ ಎಸ್ ಜಾನಕಿ ಅಮ್ಮ ಹೇಳ್ತಾರೆ, ಹೊಡೆದ್ರು ಅವ್ರಿಗೆ, ಹೊಡೆದ್ಬಿಟ್ಟು ಹೇಳಿದ್ರು, ನಿನ್ನ ಆಡು ಆಡುವಾಗ ಅಲ್ಲ, ನಿನ್ನ ಹಾಡು ಹಾಡುವಾಗ ಅಂತ ಹೇಳಿದ್ರು. ಅವಾಗ ನನ್ಗೆ ಆಶ್ಚರ್ಯ ಇತ್ತು. ಎಸ್ ಜಾನಕಿ ಅಮ್ಮನ ಭಾಷೆ ಒಂದು ತೆಲುಗು, ತೆಲುಗು ಅಯ್ಯಂಗಾರಿ ಅವರು. ಬಟ್ ಅವರು ಕನ್ನಡವನ್ನು ಅಷ್ಟು ಸ್ಪಷ್ಟವಾಗಿ ಅವ್ರು ಹೇಳಿದಾಗ ನನ್ಗೆ ನಿಜವಾಗ್ಲೂ ಮೈಯೆಲ್ಲ ಜುಮ್ಮ ಅಂತು. ಸೊ ಅಮ್ಮನ ಒಂದು ಹೇಳೋದು ಏನಪ್ಪಾ ಅಂದ್ರೆ, ನೀವು ರಿಯಾಲಿಟಿ ಶೋಗಳಲ್ಲಿ ಹೋಗಿ ನೀವು ಕಾಂಪಿಟೇಷನ್ ಕೊಡೋ ಬದಲು ಸ್ವಂತ ಒಂದು ದಾರಿನ ಮಾಡಿ, ಆಗ ಜನ ಜನರ ಪ್ರೀತಿ, ವಿಶ್ವಾಸ, ಆಶೀರ್ವಾದ ಸದಾ ನಿಮ್ ಖಂಡಿತ
ಸರ್, ನೀವು ನೃತ್ಯ ಮಾಡುವುದರ ಜೊತೆಯಲ್ಲಿ ಅದ್ಭುತವಾದಂತಹ ಒಂದು ಕಂಠಸಿರಿಯನ್ನು ಹೊಂದಿದ್ದೀರಿ.
ಹಾ ಸರ್,
ನಾನು ಯೂಟ್ಯೂಬಲ್ಲಿ ಸರ್ಚ್ ಮಾಡಿ ನೋಡಿದೆ ಬೆಳಿಗ್ಗೆ.
ಹಾ ಸರ್,
ಹಾಗಾಗಿ ನಮ್ಮ ವೀಕ್ಷಕರಿಗೋಸ್ಕರ ತಮ್ಮ ಒಂದು ಏನಾಗಲಿ ಮುಂದೆ ಸಾಗಲಿ ಅಂತಕ್ಕಂಥ ಒಂದು ಹಾಡನ್ನು ಹಾಡಿ ಸರ್.
ಹಾ ಸರ್, ಖಂಡಿತ ಸರ್. ಏನಾಗಲಿ ಮುಂದೆ ಸಾಗು ನೀ, ಬಯಸಿದ್ದಿಲ್ಲ ಸಿಗದು ಬಾಳಲಿ, ಬಯಸಿದ್ದೆಲ್ಲ ಸಿಗದು ಬಾಳಲಿ, ನನ್ನಾಣೆ ಸದ್ದ ಮಾತು ಸುಳ್ಳಲ್ಲ. Thank you sir.
ತುಂಬ ತುಂಬ ಧನ್ಯವಾದಗಳು ಸರ್.
Thank you
ಹಾಗೆ ನಿಮ್ಮ ಕಲಾ ಸರಸ್ವತಿ ಈ ಒಂದು ನೃತ್ಯ ಪಯಣದಲ್ಲಿ ನಿರಂತರವಾಗಿ ಯಾವುದೇ ಎಷ್ಟೇ ಏಳು ಬೀಳುಗಳು ಬಂದರೂ ಕೂಡ ಅದನ್ನೆಲ್ಲ ಪಕ್ಕಕ್ಕೆ ಸರಿಸಿ ನಿಮ್ಮ ದಾರಿಯನ್ನು ನೀವು ಸಾಗಿ ಅಂತ ಹೇಳ್ತಾ ತನಕ ನಮ್ಮ ಜೊತೆ ತಮ್ಮ ಒಂದು ಬ್ಯುಸಿ ಶೆಡ್ಯೂಲ್ ಕೂಡ ನಮಗೋಸ್ಕರ ಸಂದರ್ಶನ ಮಾಡಿಕೊಟ್ಟಿದ್ದೀರಿ. ಹಾಗಾಗಿ ತಮಗೆ ನನ್ನ ತುಂಬ ಹೃದಯದ ಧನ್ಯವಾದಗಳು ಸರ್. ನಮಸ್ಕಾರ ಸರ್.
ನಮಸ್ತೆ sir. Thank you so much.